ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಷಷ್ಠಿ ಇತ್ತು. ಬೆಳಗ್ಗೆನೆ ಬೇಗ ಎದ್ದು ಮನೇಲೂ ಪೂಜೆ ಮಾಡಿ ಅಶ್ವತ್ಥ ಕಟ್ಟೆಗೂ ಹೋಗಿ ಬಂದೆ. ನಮ್ಮ ಮನೆ ಹತ್ರ, ಅಂದರೆ ಈಗಿರೋ ಹೊಸ ಮನೆ ಹತ್ರ ನಾಗರಕಲ್ಲು, ಅರಳಿ ಮರ, ಅಶ್ವತ್ಥ ಕಟ್ಟೆ ಎಲ್ಲ ಹೇಗಿದೆ ಅಂತ ಇವತ್ತು ತೋರಿಸ್ತೀನಿ. ಹೊಸ ಮನೆಗೆ ಬಂದಮೇಲೆ ಮೊದಲು ಷಷ್ಠಿ ಪೂಜೆಯಿಂದ ಶುರು ಮಾಡಿದ್ದೀನಿ. ಒಂದು ವರ್ಷ ಆಗೋಗ್ಬಿಟ್ಟಿತ್ತು, ಪೂಜೆನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ಶುರು ಆದಮೇಲೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಒಂದೊಂದು ಸಲ ಇಲ್ಲಿ ಬೆಳಗ್ಗೆ ಬೇಗ ಬರಬೇಕಾಗಿರುತ್ತೆ, ಅವತ್ತೇ ಬೇರೆ ಏನಾದರೂ ಕೆಲಸ ಇರುತ್ತೆ. ಈ ಟೆನ್ಷನ್ ಮಧ್ಯೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ನಾನು ಸುಮಾರು ಒಂದು 8-9 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ವರ್ಷ ಮಾತ್ರ ನಿಲ್ಲಿಸ್ಬಿಟ್ಟಿದ್ದೆ. ದೇವ್ರ ಹತ್ರನೇ ಕೇಳ್ಕೊಂಡಿದ್ದೆ, ಹೊಸ ಮನೆಗೆ ಹೋದ್ಮೇಲೆ ಮತ್ತೆ ಶುರು ಮಾಡ್ತೀನಿ ಅಂತ. ತುಂಬ ಚೆನ್ನಾಗಿದೆ, ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ಬೋದು. ಆದರೂ ಹಸ್ಬೆಂಡ್ ಕರ್ಕೊಂಡೋದ್ರು, ಹೊಸ ಜಾಗ ಅಲ್ವಾ, ಸ್ವಲ್ಪ ಭಯನೂ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೋದೆ. ಒಂದು 7 ಗಂಟೆ ಹಂಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ತುಂಬ ಚೆನ್ನಾಗಾಯಿತು. ಬನ್ನಿ ಈಗ ಅದು ಹೇಗಿದೆ ಅಂತ ತೋರಿಸ್ತೀನಿ ನಿಮಗೂ. ಮನೆಯಲ್ಲಿ ಸಿಂಪಲಾಗಿ ಈ ಥರ ಪೂಜೆ ಮಾಡಿದ್ದೀನಿ. ನಾನು ಹೇಳಿದ್ದೆ ನಿಮಗೆ, ಇನ್ನೂ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿಲ್ಲ ಅಂತ. ಇನ್ನು 2 ದಿನದ ಕೆಲಸ ಇದೆ, ಅದೆಲ್ಲ ಮುಗಿದ್ಮೇಲೆ ಪೂಜಾ ರೂಮೆಲ್ಲ ಇನ್ನೊಂದು ಸಲ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಶುಕ್ರವಾರದಿಂದ ಕಳಸ ಇಟ್ಟು ಪೂಜೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಏನೇ ಅಂದರೂ ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡಿದಾಗ ಪೂಜಾ ರೂಮಲ್ಲಿ ಇನ್ನೂ ಒಂಥರ ಕಳೆ ಚೆನ್ನಾಗಿರುತ್ತೆ ಅನಿಸುತ್ತಲ್ಲ. ಸದ್ಯಕ್ಕೆ ಈಗ ಇಷ್ಟೇ ಜೋಡಿಸ್ಕೊಂಡಿರೋದು. ಇನ್ನು ಪೂಜಾ ಸಾಮಾನೆಲ್ಲ ಇಲ್ಲೇ ಇಟ್ಟಿದ್ದೀನಿ, ಇನ್ನು ಜೋಡಿಸಿಲ್ಲ. ಅದೆಲ್ಲ ತೊಳೆದು ಕ್ಲೀನ್ ಮಾಡಿ ಜೋಡಿಸ್ಬೇಕು. ಮತ್ತು ಕಾಮಧೇನು ಬಗ್ಗೆ ಕೇಳಿದ್ದೀರಾ, ಖಂಡಿತ ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಎಲ್ಲಿ ಸಿಗುತ್ತೆ, ಎಲ್ಲಿ ಇದ್ರ ರೇಟ್ ಅಂತೂ ಅವರು ಹೇಳೋದಿಲ್ಲ, ಯಾಕಂದರೆ ಗಿಫ್ಟ್ ಕೊಟ್ಟಿರೋದಲ್ವ, ಹಾಗಾಗಿ ರೇಟ್ ಅವ್ರು ಹೇಳೋದಿಲ್ಲ. ಮತ್ತು ಮಿಕ್ಕಿದೆಲ್ಲ ಇನ್ಫಾರ್ಮೇಷನ್ ಕೂಡ ನಾನು ಕೊಡ್ತೀನಿ. ನಾಗರಕಲ್ ಪೂಜೆಗೆ ಈಗ ನಾನು ಪೂಜಾ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ, ಹಾಗೆ ನೀವು ಕೂಡ ನೋಡ್ಕೊಳ್ಳಿ. ಮಲ್ಲಿಗೆ ಹೂವು ಇಲ್ಲಿ ಬಿಡಿ ಹೂವೇ ಸಿಕ್ಕಿತ್ತು, ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಯಾಕಂದರೆ ಹಳ್ಳಿ ಕಡೆಯವರು ಇಲ್ಲಿ ಎಲ್ಲ ತೊಗೊಂಡು ಬಂದು ಮಾರೋದ್ರಿಂದ ತರಕಾರಿ, ಹೂವು, ಹಣ್ಣು, ಮಾವಿನ ಹಣ್ಣು ಎಲ್ಲ ತುಂಬ ಫ್ರೆಶ್ ಆಗಿ ಚೆನ್ನಾಗಿರೋದೇ ಸಿಗುತ್ತೆ. ಶನಿವಾರ ಭಾನುವಾರ 2 ದಿನವೂ ಇಲ್ಲಿ ಸಂತೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸಾಧ್ಯ ಆದರೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ತಿರುಗಾಡಿಕೊಂಡು ಹಿಂದಿನ ದಿನ ಸಂಜೆ ಹೋಗಿ ಮಲ್ಲಿಗೆ ಹೂವೆಲ್ಲ ತೊಗೊಂಡು ಬಂದಿದ್ದೆ. ಮನೆಯಲ್ಲೇ ಅದನ್ನೆಲ್ಲ ಕಟ್ಟಿಟ್ಟಿದ್ದೆ. ತುಂಬ ಚೆನ್ನಾಗಿದೆ ಹೂವಂತೂ. ಒಳ್ಳೆ ಮಲ್ಲಿಗೆ ಮೊಗ್ಗೆ ಸಿಕ್ಕಿತ್ತು. ಅಲ್ಲಿ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ದಾಸವಾಳ ಹೂ ಕೂಡ ಇದೆ, ಅದ್ರ ಜೊತೆಗೆ ಇದನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಬಿಲ್ವ ಪತ್ರೆ ಸಿಗೋದಿಲ್ಲ, ತುಳಸಿ ಬೇಕಾದರೆ ಸಿಗುತ್ತೆ. ಬಿಲ್ವಪತ್ರೆ ಬೇಕು ಅಂದರೆ ನನಗೆ ಈ ಕಡೆ ಯಾರಾದರೂ ನಮ್ಮ ಹಳೆ ಮನೆ ಹತ್ರ ಬಂದಾಗ ನಾನು ಅಲ್ಲಿಂದ ತರಿಸ್ಕೊಳ್ಬೇಕು. ಈಗ ಸದ್ಯಕ್ಕೆ ಇರೋ ಅಷ್ಟು ಹೂವು ಪೂಜೆ ಸಾಮಾನುಗಳನ್ನೇ ತೊಗೊಂಡು ಹೋಗಿ ಮೊದಲನೇ ದಿನ ಹೊಸ ಮನೆಗೆ ಬಂದ ಮೇಲೆ ಮೊದಲನೇ ಷಷ್ಠಿ ಪೂಜೆನ ಶುರು ಮಾಡ್ತಾ ಇದ್ದೀನಿ. ಹಾಗಾಗಿ ಮನೇಲಿರುವಂಥ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಲು ಸ್ವಲ್ಪ ಪ್ಯಾಕೆಟ್ ಸಮೇತ ಹಾಗೆ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಗ್ಲಾಸಲ್ಲಿ ಹಾಕೊಂಡು ಆಮೇಲೆ ಹಾಕ್ತೀನಿ. ನೋಡಿ, ಇದೇ ನಮ್ಮ ಮನೆ ಹತ್ರ ಇರುವಂಥ ಅಶ್ವತ್ಥಕಟ್ಟೆ ನಾಗರಕಲ್ಲು. ತುಂಬ ಚೆನ್ನಾಗಿದೆ ಮತ್ತು ತುಂಬ ಹತ್ತಿರದಲ್ಲೇ ಇದೆ, ಮೇನ್ ರೋಡ್ನಲ್ಲೇ ಇದೆ. ಜಾಗ ಹೊಸದಾಗಿರೋದ್ರಿಂದ ಒಬ್ಬಳೇ ಬರೋದಕ್ಕೆ ಒಂದು ಸ್ವಲ್ಪ ಭಯ ಅನ್ನಿಸ್ತು. ಯಾಕಂದರೆ ಇಲ್ಲೂ ಕೂಡ ಬಸ್ಸು ಸ್ಟಾಪ್ ಕೊಡ್ತಾರೆ ಮತ್ತು ಆಟೋದವರೆಲ್ಲ ನಿಂತ್ಕೊಂಡಿರ್ತಾರೆ. ಸ್ವಲ್ಪ ಜನ ಪರಿಚಯ ಆಗೋವರೆಗೂ ತುಂಬ ಬೇಗ ಬಂದು ಪೂಜೆ ಮಾಡೋದಕ್ಕೆ ನನಗೂ ಸ್ವಲ್ಪ ಭಯ ಅನ್ನಿಸ್ತು. ಹಾಗಾಗಿ ಬೆಳಗ್ಗೆ 7 ಗಂಟೆಗೆ ಇಲ್ಲಿ ಬಂದಿದ್ದೀನಿ. ಮನೆಯಲ್ಲೂ ಕೂಡ ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಬಂದಿದ್ದೀನಿ. ಅಷ್ಟು ಬೇಗ ಯಾರೋ ಇಲ್ಲಿ ಪೂಜೆ ಮಾಡಿದ್ರು. ಈಗ ನಾನು ಅದ್ರ ಮೇಲೇ ಮತ್ತೆ ಪೂಜೆ ಮಾಡ್ತಾ ಇದ್ದೀನಿ. ಮೊದಲು ನಾನು ತಾಮ್ರದ ಚೆಂಬಲ್ಲಿ ತಂದಿರುವಂಥ ನೀರನ್ನ ಪ್ರೋಕ್ಷಣೆ ಮಾಡಿ, ಆಮೇಲೆ ಹಾಲಿಂದ ಅಭಿಷೇಕ ಮಾಡಿ, ನಮಸ್ಕಾರ ಮಾಡಿಕೊಂಡು, ನವನಾಗ ಸ್ಮರಣೆಯನ್ನು ಮಾಡಿಕೊಂಡು, ಮತ್ತೆ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿ, ಆಮೇಲೆ ಅರಿಶಿನ ಕುಂಕುಮ ಹಚ್ಚಿ, ಗೆಜ್ಜೆ ವಸ್ತ್ರ ಏರಿಸಿ, ಹೂವನ್ನೆಲ್ಲ ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ತೊಗೊಂಡು ಹೋಗಿದ್ದೆ. ಅದನ್ನು ನೈವೇದ್ಯಕ್ಕಿಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತಿಲ್ಲಿ ಅರಳಿ ಮರ, ಬೇವಿನ ಮರ ಇದೆ, ಅದ್ರ ಜೊತೆಗೆ ಬನ್ನಿ ಮರ ಕೂಡ ಇದೆ. ಮೂರು ಮರಗಳಿಗೂ ಕೂಡ ಸ್ವಲ್ಪ ನೀರು ಹಾಕಿ, ಅರಿಶಿನ ಕುಂಕುಮ ಹಚ್ಚಿ, ಹೂವಿಟ್ಟು ಎಲ್ಲದಕ್ಕೂ ಕೂಡ ಪೂಜೆ ಮಾಡಿದ್ದೀನಿ. ಆದರೆ ಇಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕಾಗಲ್ಲ, ಅಂದರೆ ಮರನ ಸುತ್ತೋದಕ್ಕಾಗಲ್ಲ. ಅರಳಿ ಮರ ಅದನ್ನು ಪ್ರದಕ್ಷಿಣೆ ಮಾಡೋಕ್ಕಾಗಲ್ಲ, ನಿಂತಲ್ಲೇ ಪ್ರದಕ್ಷಿಣೆ ಮಾಡಬೇಕು. ಬೇವಿನ ಮರ ಮತ್ತು ಬನ್ನಿ ಮರನ ಪ್ರದಕ್ಷಿಣೆ ಮಾಡಬಹುದು. ದೊಡ್ಡದಾಗಿರುವಂಥ ಹುತ್ತ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಆದರೆ ತುಂಬ ಈ ಬೇಡದೇ ಇರುವಂಥ ಫೋಟೋಗಳನ್ನೆಲ್ಲ ಇಲ್ಲಿ ತಂದು ಇಟ್ಟಿದ್ದಾರೆ. ಅದೆಲ್ಲ ಗ್ಲಾಸ್ ಪೀಸ್ ಎಲ್ಲ ಹೊಡೆದೋಗಿದೆ, ಎಲ್ಲ ಅಲ್ಲಲ್ಲೇ ಈ ಥರ ಎಲ್ಲ ಹಾಕಿದ್ದಾರೆ. ಈ ರೀತಿ ಎಲ್ಲ ಮಾಡಬಾರ್ದು, ತುಂಬಾ ತಪ್ಪು. ಪೂಜೆ ಮಾಡೋವರೆಗೂ ಮಾಡಿ, ಬೇಡ ಅಂತ ಹೇಳಿ ಈ ರೀತಿ ಎಲ್ಲ ತಂದಿಡಬಾರ್ದು. ಇಲ್ಲಿ ಮಾತ್ರ ಬೇರೆಯವರು ಏನಾದರೂ ಪೂಜೆ ಮಾಡ್ತಾರಾ? ಬಿಸಿಲಲ್ಲಿ ಒಣಗುತ್ತೆ, ಮಳೇಲಿ ನೆನೆಯುತ್ತೆ, ಆ ಫೋಟೋಗಳೆಲ್ಲ ಹಾಳಾಗುತ್ತೆ. ಮತ್ತು ಗ್ಲಾಸ್ ಪೀಸೆಲ್ಲ ಅಲ್ಲಲ್ಲೇ ಬಿದ್ದಿರೋದ್ರಿಂದ ಬರಿಗಾಲಲ್ಲಿ ಇಲ್ಲಿ ಓಡಾಡೋರಿಗೆ, ಪೂಜೆ ಮಾಡೋರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಈ ರೀತಿ ಮಾಡಬೇಡಿ. ಈ ರೀತಿ ಬೇಡದೇ ಇರುವಂಥ ದೇವ್ರ ಫೋಟೋಗಳೇನಾದರೂ ಇದ್ದರೆ ಅದ್ರ ಫ್ರೇಮನ್ನು ತೆಗೆದು ಆ ಗ್ಲಾಸ್ ಪೀಸ್ನ ಸಪ್ರೇಟಾಗಿ ಒಂದು ಚೀಲದಲ್ಲಿ ಹಾಕಿ, ಒಳಗಿರುವಂಥ ಕ್ಯಾಲೆಂಡರ್ನ ಮಡಚಿ ಒಂದು ಕವರ್ನಲ್ಲೋ ಬ್ಯಾಗಲ್ಲೋ ಹಾಕಿ ನಿಮ್ಮ ಮನೆಯಲ್ಲೇ ಒಂದು ಕಡೆ ಎತ್ತಿಟ್ಕೋಬಹುದು. ಆಮೇಲೆ ಎಲ್ಲಾದರೂ ಯಾವಾಗಲಾದರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ, ಸಮುದ್ರ ತೀರಗಳಿಗೆ ಹೋದಾಗ ಅಲ್ಲಿ ನೀರಿನಲ್ಲಿ ಆ ಒಂದು ಕ್ಯಾಲೆಂಡರ್ ಫೋಟೋಗಳನ್ನ ಬಿಡಬಹುದು. ಆದರೆ ಈ ರೀತಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಹೊಸ ಮನೆಗೆ ಬಂದ ಮೇಲೆ ಮಾಡಿರುವಂಥ ಮೊದಲನೇ ಷಷ್ಠಿ ಪೂಜೆ ಇದು. ವಿಡಿಯೋ ನೋಡಿದ್ದೀರಾ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?